ನಮಸ್ಕಾರ ವೀಕ್ಷಕರೇ, ಇವತ್ತು ಮನೆಯಲ್ಲೇ ಕೂತ್ಕೊಂಡು ರಿಸೆಪ್ಷನ್ ಅಂಡ್ ಫಂಕ್ಷನ್ಸ್ಗಳಿಗೆ ಮಾಡುವಂತ ಹಾರ ಮಾಡೋಣ ಬನ್ನಿ. ನಾನು ಇಲ್ಲಿ ಒಂದ್ ಕೆ ಜಿ ಕಾಡು ಮಲ್ಲಿಗೆ ತಗೊಂಡಿದ್ದೀನಿ. ಇದು ನೋಡೋದಿಕ್ಕೆ ದುಂಡು ಮಲ್ಲಿಗೆ ತರ ಕಾಣುತ್ತೆ, ಆದ್ರೆ ಅದು ಕಾಡು ಮಲ್ಲಿಗೆ ರಫ್ ಆಗಿರುತ್ತೆ. ಕಲರ್ ಹಾಕೋದಿಕ್ಕೆ ಪನ್ನೀರ್ ಪತ್ರೆ ಸ್ವಲ್ಪ ತಗೊಂಡಿದ್ದೀನಿ, ಕಮಲದ ಹೂವು ತಗೊಂಡಿದ್ದೀನಿ. ಈ ಪ್ರೆಸೆಂಟ್ ಟೈಮಲ್ಲಿ ಲೋಟಸ್ ಹಾಕೋದು ತುಂಬಾ ಟ್ರೆಂಡಿಂಗ್ ಅಲ್ಲಿ ಇದೆ, ಅದ್ರಲ್ಲಿ ಮಾಡೋಣ. ಹೊಲಿಯೋದಕ್ಕೆ ಸೂಜಿ ದಾರ ತಗೊಂಡಿದ್ದೀನಿ. ನಾನು ಈ ತರ ತಗೊಂಡಿದ್ದೀನಿ ನೋಡಿ, ಇಷ್ಟು ದಪ್ಪ ಇದೆ ಸೂಜಿ. ಇದಕ್ಕೆ ಏರಿಸ್ಕೊಂಡ್ಬಿಡೋಣ ದಾರನ. ದಾರನೂ ಅಷ್ಟೇ ಆರು ಎಳೆದು ನಾನು ತಗೊಂಡಿದ್ದೀನಿ, ಆರು ಎಳೆದು ಡಬಲ್ ಹಾಕೋತಾ ಇದ್ದೀನಿ. ದಾರನ ದಪ್ಪದು ಯಾಕೆ ಏರಿಸ್ಕೋಬೇಕು ಅಂದ್ರೆ ಹೂವು ಒಂದ್ರ ಮೇಲೊಂದು ತುಂಬಾ ಚೆನ್ನಾಗಿ ಕುತ್ಕೊಳ್ಳುತ್ತೆ, ಅದಕ್ಕೋಸ್ಕರ ತಗೊಳ್ತಾ ಇರೋದು. ಒಂದು ಮಾರು ನಾನು ದಾರ ಏರ್ಸ್ಕೊಂಡು ತುದಿಗೆ ತೊಟ್ಟು ಕಟ್ಕೋತಾ ಇದ್ದೀನಿ. ಬತ್ತೆಯಲ್ಲಿರುತ್ತಲ್ಲ ಆ ತೊಟ್ಟು ಕಿತ್ತು ಕಟ್ಕೋತಾ ಇದ್ದೀನಿ. ನಾವೇನಾದ್ರೂ ತೊಟ್ಟನ್ನ ಕಟ್ಟಲಿಲ್ಲ ಅಂತಂದ್ರೆ ಅದು ಲೂಸ್ ಆಗ್ಬಿಡುತ್ತೆ. ನಾವ್ ಏರ್ಸಿರೋ ಹೂವಕ್ಕೆ ನೀಟಾಗಿ ಕುತ್ಕೊಳ್ಳೋದಿಲ್ಲ, ಟೈಟಾಗಿ ಕುತ್ಕೊಳ್ಳಿ ಒಂದ್ರ ಮೇಲೊಂದು ಅಂತ ಅದು ತೊಟ್ಟನ್ನ ನಾವು ಕಟ್ತೀವಿ. ನೋಡಿ, ಈ ಸೂಜಿನ ಈ ತರ ಹಿಂಗೆ ಕುಂಡ್ರಿಸ್ಕೋಬೇಕು, ನೆಲಕ್ಕೆ ಉದ್ದಕ್ಕೆ ಕುಂಡ್ರಿಸ್ಕೋಬೇಕಾಗುತ್ತೆ. ನಾನು ಹೆಂಗ್ ಕುಂಡ್ರಿಸ್ಕೊಂಡಿದ್ದೀನಿ ನೋಡಿ, ಆ ಥರ ಆ ಶೇಪಲ್ಲಿ ಇಟ್ಕೊಳ್ಳಿ. ನೋಡಿ, ಇವಾಗ ಒಂದು ಹೂವು ಚುಚ್ಕೊಂಡಿದ್ದೀನಿ. ಒಂದ್ ಸ್ವಲ್ಪ ಮಧ್ಯದ ಭಾಗ, ಮಧ್ಯದ್ಕಿಂತ ಒಂದ್ ಸ್ವಲ್ಪ ತಲೆ ತಕ್ಕೆ ನಾ ತಗೊಂಡೋಗಿ ಚುಚ್ಕೋಬೇಕಾಗುತ್ತೆ ಹೂವನ. ಒಂದು ಹೂವ ಎಲ್ಲಿ ಚುಚ್ಕೊಂಡಿದ್ದೀವೋ ಅದೇ ತರ ಒಂಬತ್ತು ಹೂವ ರೌಂಡಕ್ಕೂ ಚುಚ್ಕೊ ಬರ್ಬೇಕಾಗುತ್ತೆ ನಾವು. ಇವಾಗ ಸೆಕೆಂಡ್ ರೌಂಡಲ್ಲಿ ಒಂದು ಹೂವಿನ ಮೇಲೆ ಒಂದು ಹೂವು ಬರ್ಬೇಕಾಗುತ್ತೆ. ನಾವು ಫಸ್ಟ್ ಹಾಕಿದ್ವಲ್ಲ ರೌಂಡು, ಅದ್ರ ಮೇಲೆ ಬರ್ಬೇಕಾಗುತ್ತೆ ಈ ಹೂವ. ನಾವು ಹಾಕೋ ಒಂಬತ್ತು ಹೂವನ್ನು ಸಹ ಸೆಕೆಂಡ್ ರೌಂಡಲ್ಲಿ ಒಂದೇ ಸಮಕ್ಕೆ ಬರಬೇಕು. ಹಾಗೆ ಒಂದು ಐದಾರು ರೌಂಡು ನಾವು ಚುಚ್ಕೊಳ್ಳೋಣ ಒಂದು ಸೂಜಿಗೆ. ನೋಡಿ, ಸೂಜಿಗೆ ಒಂದು ಆರು ಸುತ್ತು ನಾನು ಏರ್ಸ್ಕೊಂಡು ದಾರಕ್ಕೆ ಈಗ ಹೂವು ಎಳ್ಕೊಳ್ಳೋಣ. ನಾವು ಫಸ್ಟ್ ದಾರಕ್ಕೆ ತೊಟ್ಟು ಕಟ್ಟಿದ್ವಲ್ಲ, ಅದಕ್ಕೆ ಚೆನ್ನಾಗಿ ಬಿಗ್ಗಿಯಾಗಿ ಅಮುಕ್ಬೇಕು ಹೂವನ. ಆವಾಗ ದುಂಡುಗೆ ಚೆನ್ನಾಗಿ ಕುತ್ಕೊಳ್ಳುತ್ತೆ ಮಲ್ಲಿಗೆ. ಇದೇ ತರನೇ ಒಂದು ಮೊಳ ನಾವು ಚುಚ್ಕೋಬೇಕಾಗುತ್ತೆ ಹೂವನ. ನಾವು ಎರಡನೇ ಸಲ ಏರಿಸ್ಕೊಂಡಾಗ ಈಗ ದಾರದಲ್ಲಿ ನಾವು ಎಳ್ಕೋಬೇಕಾದ್ರೆ ಮೊದಲು ಹಾಕಿರೋ ದಿಂಡಿಗೂ ಇವಾಗ ಹಾಕಿರೋ ದಿಂಡಿಗೂ ನೀಟಾಗಿ ಕೂಡಿಸ್ಬೇಕಾಗುತ್ತೆ. ಆ ಕಡೆ ಲಾಸ್ಟ್ ಹೂವು, ಈ ಕಡೆ ಲಾಸ್ಟ್ ಹೂವು ಎಲ್ಲಿರುತ್ತೋ ಅಲ್ಲಿಗೆ ತಗೊಂಡೋಗಿ ರೌಂಡಿಗೆ ಬರೋ ಥರ ನಾವು ದಿಂಡು ಮಾಡ್ಕೋಬೇಕಾಗುತ್ತೆ. ಇದೇ ರೀತಿ ದಿಂಡನ್ನ ಒಂದು ಮೊಳ ಚುಚ್ಕೋಬೇಕಾಗುತ್ತೆ ಹೂವನ. ನಾನು ಚುಚ್ಚಿರುವ ದಿಂಡು ಒಂದು ಮೊಳ ಆಗಿದೆ ಆಲ್ರೆಡಿ. ಇವಾಗ ತೋರಿಸ್ತೀನಿ ನೋಡಿ ಎಷ್ಟು ಉದ್ದ ಇರಬೇಕು ಅಂತ.
ನೀವೇನಾದರೂ ಇನ್ನೂ ಸ್ವಲ್ಪ ಸಣ್ಣದು ಮಾಡ್ಕೋತೀನಿ ಇಲ್ಲ ದೊಡ್ಡದು ಮಾಡ್ಕೋತೀನಿ ಅಂತಂದರೆ ಒಂದೊಂದು ಇಂಚು ಜಾಸ್ತಿ ಹಾಕ್ಕೊಳ್ಳಿ. ನಾನು ಮಾಡ್ತಿರೋ ಹಾರ ಮೀಡಿಯಮ್ ಸೈಜ್ ಹಾರ, ಒಬ್ಬರು ಕೊಳ್ಳಿಗೆ ಹಾಕೋಬೋದು ದೊಡ್ಡೋರು ಅಂತ ಹಾರ ನಾನು ಇವಾಗ ಮಾಡ್ತಾ ಇರೋದು. ಇವಾಗ ಕಲ್ಲರ್ ಹಾಕ್ಕೊಳ್ಳೋಣ. ಈಗ ಪನ್ನೀರ್ ಪತ್ರೆ ತಗೊಂಡಿದ್ದೀನಿ. ಒಂದು ದೊಡ್ಡ ಪನ್ನೀರ್ ಪತ್ರೆಯಲ್ಲಿ ಮೂರು ಭಾಗ ನಾವು ಮಾಡ್ಕೋಬೇಕಾಗುತ್ತೆ. ಅದೇ ಥರ ಒಂದು ಎಂಟು ಪತ್ರೆನ ಆ ಥರ ಮಾಡ್ಕೊಳ್ಳಿ. ಪನ್ನೀರ್ ಪತ್ರೆನೂ ಸಹ ರೌಂಡಿಗೆ ಬರಬೇಕು ಪತ್ರೆ, ಆ ರೀತಿ ನೀವು ಮಾಡ್ಕೋಬೇಕಾಗುತ್ತೆ. ಪತ್ರೆಯಲ್ಲಿ ದೊಡ್ಡ ಪತ್ರೆನೂ ಇರುತ್ತೆ, ಸಣ್ಣ ಪತ್ರೆನೂ ಇರುತ್ತೆ. ಸಣ್ಣ ಪತ್ರೆ ಆದರೆ ಹಂಗೆ ಹಾಕೋಬಿಡಿ, ಅದನ್ನು ಒಡೆಯೋಕ್ಕೇನು ಹಾಕೊಳಕ್ಕೆ ಹೋಗ್ಬೇಡ್ರಿ. ಇನ್ನು ದೊಡ್ಡ ಪತ್ರೆ ಆದರೆ ಮೂರು ಭಾಗ ಮಾಡಿಬಿಟ್ಟು ಹಾಕ್ಕೊಳ್ಳಿ. ಸಣ್ಣಕ್ಕೆ ರೌಂಡಿಗೆ ಬರಬೇಕು ಪತ್ರೆ, ಆ ರೀತಿ ನೀವು ಮಾಡಬೇಕು. ನೋಡಿ, ಪತ್ರೆನ ಹೀಗೆ ಫ್ರಂಟಲ್ಲಿ ಹಾಕೋಬೇಕಾಗುತ್ತೆ, ಮೇಲ್ಗಡೆ ಮುಖ ಬರಬೇಕು, ಆ ರೀತಿ ನೀವು ಹಾಕೋಬೇಕಾಗುತ್ತೆ ಪತ್ರೆನ. ಇವಾಗ ಲೋಟಸ್ನ ಒಂದು ದೊಡ್ಡ ಲೋಟಸ್ ನೀವು ತಗೊಂಡಿರೋದ್ರಲ್ಲಿ ದೊಡ್ಡ ಲೋಟಸ್ ಯಾವುದಿದೆ ಅದನ್ನ ಕೆಳಗೆ ಹಾಕ್ಕೊಳ್ಳಿ. ಲೋಟಸ್ನ ಈಗ ಫ್ರಂಟ್ ಮುಖಕ್ಕೆ ಬರೋ ಥರ ಚುಚ್ಕೋಬೇಕಾಗುತ್ತೆ. ಅದೇ ರೀತಿ ಒಂದು ಸ್ವಲ್ಪ ಸಣ್ಣ ಇರೋ ಲೋಟಸ್ನ ಅದೇ ರೀತಿ ಚುಚ್ಕೊಳ್ಳಿ, ಈ ಥರ ಕಾಣುತ್ತೆ. ಮತ್ತೆ ಮೇಲ್ಗಡೆ ಪನ್ನೀರ್ ಸೊಪ್ಪು ನಾವು ಹಾಕ್ಬೇಕಾಗುತ್ತೆ. ಇದು ಒಂದು ಆರು ಡಿಸೈನು. ನೀವು ಕಮಲದ ಹೂವು ಬೇಕಾದ್ರೂ ಹಾಕೋಬೋದು, ರೋಸ್ ಹಾಕೋಬೋದು, ಬೇರೆ ಥರ ಹೂವು ಕಲರ್ ಹಾಕೋಕೆಲ್ಲ ಬರುತ್ತೆ, ಆ ಥರ ತಂದು ಹಾಕೋಬೋದು. ಕಲರ್ನ ನಿಮಗೆ ಬೇಕಾಗಿರೋ ರೀತಿಲಿ ನೀವು ಹಾಕೋಬಹುದು. ಅದೇ ನೀವು ಇದನ್ನೇ ಹಾಕಬೇಕು ಅದನ್ನೇ ಹಾಕಬೇಕು ಅಂತ ಏನಿಲ್ಲ. ನಿಮ್ಮ ಹತ್ರ ಯಾವುದು ವಾಂಟೆಡ್ ಐತೆ, ಯಾವುದು ಸಿಗುತ್ತೆ ಅದು ಮಾತ್ರ ಹಾಕ್ಕೊಳ್ಳಿ. ಇವಾಗ ಕಲ್ಲರು ದಿಂಡಿಗೆ ಚೆನ್ನಾಗಿ ಕುತ್ಕೋಬೇಕು, ಆ ರೀತಿ ನಾವು ಅಮುಕ್ಬೇಕಾಗುತ್ತೆ ಹೂವನ. ಕಲ್ಲರ್ನ ಏನಾದರೂ ನಾವು ಸರಿಯಾಗಿ ಕುಂಡ್ರಿಸಿಲ್ಲ ಅಂತ ಅಂದರೆ ಅದು ಅಳ್ಳಾಡುತ್ತೆ. ಅಳ್ಳಾಡಿದ್ರೆ ದಾರದಲ್ಲಿ ಸರಿಯಾಗಿ ನಿಲ್ಲೋದಿಲ್ಲ ಕಲರು, ಹಾಗಾಗುತ್ತೆ. ಅದಕ್ಕೆ ನಾವು ಟೈಟಾಗಿ ಬಿಗ್ಗಿಯಾಗಿ ಹಾಕೋಬೇಕು. ಇಲ್ಲೇ ಪತ್ರೆನೂ ಸಹ ಕತ್ತರಿಸ್ಕೊಬಿಡ್ಬೋದು, ಆಮೇಲೆ ಲಾಸ್ಟಿಗೂ ಕತ್ತರಿಸ್ಕೊಬೋದು. ಸೈಡ್ ಸೈಡಲ್ಲಿ ತುದಿ ತುದಿ ಇರುತ್ತಲ್ಲ, ರೌಂಡ್ ಕಾಣಬೇಕು ಅಂತ ಅಷ್ಟೇ ಈ ಥರ ಪತ್ರೆ ಕಟ್ ಮಾಡೋದು. ದಿಂಡು ಕಲರ್ ಹಾಕಿರೋ ಫೈನಲ್ ಲುಕ್ಕು ಈ ಥರ ಕಾಣುತ್ತೆ. ಇವಾಗ ಮತ್ತೆ ನಾವು ಹೂವು ಅದೇ ರೀತಿ ಏರಿಸ್ಕೊಂಡು ಹೋಗ್ಬೇಕು. ನಾವು ಕೆಳಗಡೆ ದಿಂಡು ಹಾಕಿದೀವಲ್ಲ, ಅದಕ್ಕಿಂತ ಸ್ವಲ್ಪ ಕಮ್ಮಿನೇ ಹಾಕ್ಬೇಕಾಗುತ್ತೆ. ನಾವು ಕಮ್ಮಿ ಅಂತ ಅಂದ್ರೆ ಒಂದ್ ಸ್ವಲ್ಪ ಬೆರಳು ಸೈಜ್ ಕಮ್ಮಿ ಹಾಕಿದ್ರೆ ಸಾಕಾಗುತ್ತೆ. ಅದೇ ರೀತಿ ದಿಂಡನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ.
ಮೇಲ್ಗಡೆ ಇರೋ ದಿಂಡನ್ನ ಒಂದು ಮೊಳಕ್ಕಿನ ಕಮ್ಮಿ ಆಗೋಷ್ಟು ದಿಂಡು ಆಗಿದೆ. ಇವಾಗ ದಿಂಡು ಎಂಡಿಂಗಲ್ಲಿ ಪತ್ರೆ ತೊಟ್ಟನ್ನ ನಾವು ಈ ಥರ ಚುಚ್ಚಬೇಕಾಗುತ್ತೆ. ಇಲ್ಲ ಅಂದರೆ ಮಗ್ಗು ಆ ಕಡೆ ಈ ಕಡೆ ಅಲ್ಲಾಡುತ್ತೆ, ಇಲ್ಲ ಲೂಸ್ ಆಗ್ಬಿಟ್ಟು ಮಲ್ಗೆ ಎಲ್ಲ ಸರಿಯಾಗಿ ಕುತ್ಕೊಳ್ಳಲ್ಲ, ಆಗಾಗುತ್ತೆ. ಅದಕ್ಕೆ ಹಾಕೊಳ್ಳಿ. ಇವಾಗ ನೋಡಿ, ಒಂದು ಕಡೆ ಒಂದು ಸೈಡಿಂದು ದಿಂಡು ಆಗಿದೆ. ಅದೇ ಥರ ಇನ್ನೊಂದು ಕಡೆ ದಿಂಡು ನಾವು ಮಾಡಬೇಕಾಗುತ್ತೆ. ಆ ದಿಂಡನ್ನ ಮುಂದೆ ಮಾಡೋಣ. ಫೈನಲ್ ಲುಕ್ಕು ಈ ಥರ ಕಾಣಿಸುತ್ತೆ. ಒಂದು ಕಡೆ ದಿಂಡು ಅಷ್ಟೇ ಇದು. ಒಂದು ಸೈಡಿನ ದಿಂಡಾದ್ಮೇಲೆ ಸ್ವಲ್ಪ ನಾವು ದಾರ ಬಿಡಬೇಕಾಗುತ್ತೆ. ಅದು ಒಂದು ಒಂದು ಗೇಣಷ್ಟು ದಾರ ಬಿಡಿ ಸಾಕು. ಅಲ್ಲಿಗೆ ಪತ್ರೆ ತೊಟ್ಟನ್ನ ನಾವು ಕಟ್ಟಬೇಕಾಗತ್ತೆ. ಯಾಕಂದ್ರೆ ಅಲ್ಲಿಂದ ನಾವು ಈಗ ದಿಂಡನ್ನ ಏರಿಸ್ಕೊಂಡು ಹೋಗ್ಬೇಕು. ಈಗ ಉಲ್ಟಾ ಏರಿಸ್ಕೊಂಡು ಹೋಗ್ಬೇಕಾಗುತ್ತೆ. ಇಷ್ಟೋ ತನಕ ಸೀದಾ ಏರಿಸ್ಕೊಂಬಂದು ನಾವು ಇವಾಗ ಮತ್ತೆ ಈಗ ದಿಂಡನ್ನ ಹೊಲ್ಸ್ಕೊಂಡು ಹೋಗೋಣ. ನೆನಪಿರ್ಲಿ, ನಾವಿವಾಗ ಉಲ್ಟಾ ಹೊಲ್ಕೊಂಡು ಹೋಗ್ತಾ ಇದ್ದೀವಿ. ಇಷ್ಟೋ ತನಕ ಸೀದಾ ಹೊಲ್ಸ್ಕೊಂಡ್ ಬಂದಿದ್ದೀವಿ. ಇವಾಗ ಮುಂದಿನ ದಿಂಡನ್ನ ಹಾಕ್ತಾ ಹೋಗೋಣ.
ಇವಾಗ ನಾವು ಉಲ್ಟಾ ಹಾಕೊಂಬಂದಿದ್ವಲ್ಲ, ಆ ದಿಂಡು ಮುಗ್ದಿದೆ. ಇದನ್ನ ಏರಿಸ್ತಿರೋದನ್ನ ಕೂಡಿಸ್ಬಿಡೋಣ. ಸೇಮ್ ಟು ಸೇಮ್ ಅದೇ ಇರುತ್ತೆ, ನಾವು ಅವಾಗಲೇ ಹೊಲ್ಕೊಂಬಂದಿದ್ವಲ್ಲ ಅದೇ ರೀತಿನೇ ಹೊಲಿಯೋದು, ಆದ್ರೆ ಉಲ್ಟಾ ಹಾಕ್ಬೇಕಾಗುತ್ತೆ. ಇವಾಗ ನಾವು ಲೋಟಸ್ನೆಲ್ಲ ಉಲ್ಟಾ ಹಾಕ್ಬೇಕಾಗುತ್ತೆ, ಪತ್ರೆ ಲೋಟಸ್ ಎರಡು ಉಲ್ಟಾ ಹಾಕ್ಬೇಕಾಗುತ್ತೆ. ಈ ಥರ ಹಾರನ ಮನೆಯಲ್ಲೇ ಆರಾಮಾಗಿ ಮಾಡ್ಕೋಬೋದು. ಇನ್ನು ನಾವು ಬಿಸ್ನೆಸ್ ಮಾಡಲ್ಲ, ನಮ್ಗೆ ಹೂವು ಹಿಂದೆ ಏನು ಗೊತ್ತಿಲ್ಲ ಗಂಧ ಗಾಳಿ ಅಂತ ಅಂದರೆ ಇದೇ ಥರ ನಮ್ಮನೆ ಫೋಟೋಗಳ್ಗೆ ದೇವ್ರುಗಳ್ಗೆ ನಾವೇ ತಂದು ಕೈಯಾರ ನಾವೇ ಮಾಡಿಕೊಟ್ರೆ ಎಷ್ಟು ಮನ್ಸಿಗೆ ತೃಪ್ತಿ ಆಗುತ್ತೆ ಅಲ್ವಾ? ಅದೇ ರೀತಿ ಮಾಡ್ಕೋಬೋದು ಮನೆಯಲ್ಲಿ ಆರಾಮಾಗಿ. ಇವಾಗ ಮೇಲ್ಗಡೆ ಹಾಕಿರೋ ಪತ್ರೆ ಹಾಕೋಣ. ಅದೇ ಥರನೇ ದಪ್ಪ ಪತ್ರೆನ ಮೂರು ಭಾಗ ಮಾಡ್ಕೋಬೇಕಾಗುತ್ತೆ. ಸಣ್ಣಗಿರೋ ಪತ್ರೆನ ಹಂಗೆ ಜೋಡಿಸ್ಕೋಬೋದು ರೌಂಡಕ್ಕೆ. ಅದೇ ಥರನೇ ಉಲ್ಟಾ ಹಾಕ್ಕೊಳ್ಳೋಣ. ಈಗ ಅಲ್ಲಿ ಸೀದಾ ಹಾಕ್ಕೊಂಡಿದ್ವು ಆ ಕಡೆ, ಈ ಕಡೆ ಉಲ್ಟಾ ಹಾಕ್ಕೊಳ್ಳೋಣ. ಕಮಲ ಹೂವನು ಅಷ್ಟೇ, ಸಣ್ಣ ಇರೋದು ಮುಂದೆ, ದಪ್ಪ ಇರೋದು ಹಿಂದೆ, ಅದನ್ನು ಸಹ ಉಲ್ಟಾ ಹಾಕೋಬೇಕಾಗುತ್ತೆ. ಉಲ್ಟಾ ನೋಡ್ಕೊಂಡು ಚುಚ್ಕೊಳ್ಳಿ, ಅದು ಒಂದೇ ಸಲ ಹಾಕಕ್ ಹೋದ್ರೆ ಬರಲ್ಲ, ನೀಟಾಗಿ ನೋಡ್ಕೊಂಡು ಮಧ್ಯಕ್ಕೆ ಬರೋ ಥರ ಚುಚ್ಕೋಬೇಕಾಗುತ್ತೆ. ಇವಾಗ ಕೆಳಗಡೆ ಇರೋ ಪತ್ರೆನೂ ಅಷ್ಟೇ ಉಲ್ಟಾ ಹಾಕೋಬೇಕಾಗುತ್ತೆ. ರೌಂಡಕ್ಕೆ ಪತ್ರೆ ಶೇಪಲ್ಲಿ ತಂದು ಪತ್ರೆ ಬಿಗ್ಗೆ ಕೂತ್ಕೊಳ್ಳಿ ಅಂತ ಒಂದು ತೊಟ್ಟುನು ಸಹ ಹಾಕ್ತಾ ಇದ್ದೀನಿ. ನೀವು ಅಷ್ಟೇ ಪತ್ರೆ ಹಾಕಿದ ತಕ್ಷಣ ತೊಟ್ಟು ಹಾಕಿ, ನಾನು ಅವಾಗಲೇ ಹೇಳಿಲ್ಲ, ನಾನು ಹಾಕಿದ್ದೆ. ಪತ್ರೆ ಹಾಕಿದ ತಕ್ಷಣ ಒಂದು ತೊಟ್ಟು ಹಾಕೊಳ್ಳಿ. ಇವಾಗ ಮಾಮೂಲಿ ದಿಂಡು ನಾವು ಹೆಂಗ್ ಹೊಲಿತೀವೋ ಅದೇ ರೀತಿ ಒಂದು ಮೊಳ ಹೊಲ್ಕೊಂಡು ಹೋಗ್ಬೇಕು. ಅದೇ ಸಮಕ್ಕೆ ಹೊಲ್ಕೊಂಡು ಹೋಗೋಣ.
ಇವಾಗ ನೋಡಿ, ಕೆಳಗಡೆ ದಿಂಡು ಅಷ್ಟೇ ಸಮೂಹಕ್ಕೆ ಹಾಕಿದ್ದೀನಿ. ಅದೇ ಥರ ಒಂದು ಸ್ವಲ್ಪ ಮಿಸ್ ಆದರೂ ಅಷ್ಟೇ, ಒಂದೆರಡು ರೌಂಡ್ ಹೂವು ಇಲ್ಲ ಅಂದರೂ ಅಷ್ಟೇ ನೀವು ಹಾಕೋಬೇಕಾಗುತ್ತೆ. ಏನಾರ ನೀವು ಹಾಕೊಳ್ಳಿಲ್ಲ ಅಂದರೆ ಉದ್ದ ಮೋಟ ಬಂದ್ಬಿಡುತ್ತೆ. ಒಂಚೂರು ಮಿಸ್ ಆದರೂ ಅಷ್ಟೇ ಕರೆಕ್ಟಾಗಿ ಒಂದೇ ಸಮಕ್ಕೆ ನಾವು ಹಾಕೋಬೇಕಾಗುತ್ತೆ. ನೋಡಿ, ಮೇಲೆ ಬಿಟ್ಟಿರೋ ದಾರ ಕೊಳ್ಳತ್ರಕ್ಕೆ ಬರುತ್ತೆ, ಕೆಳಗಡೆ ನಾವು ಇಲಾಖೆ ಅಂತ ಹಾಕ್ಬೇಕಾಗುತ್ತೆ. ಅದನ್ನು ಮಾಡೋದನ್ನ ತೋರಿಸ್ತೀನಿ. ಇವಾಗ ಎರಡನ್ನು ಸೇರಿಸ್ಕೊಂಡು ಬಿಗ್ಗೆಗೆ ಗಂಟನ್ನ ನಾವು ಹಾಕೋಬೇಕಾಗುತ್ತೆ. ಅದು ಬಿಚ್ಚೋಗ್ಬಿಡುತ್ತೆ. ಒಂದು ನಾಲ್ಕೈದು ಗಂಟು ಹಾಕಿ, ಒಂದೆರಡು ಗಂಟು ಎಕ್ಸ್ಟ್ರಾನೇ ಹಾಕಿದ್ರು ಪರವಾಗಿಲ್ಲ. ಇವಾಗ ಕೆಳಗಡೆ ಹಾಕೋ ಕಲರ್ನ ನೀವು ನೋಡ್ಕೊಳ್ಳಿ ಕರೆಕ್ಟಾಗಿ. ಪತ್ರೆನ ಸೀದಾ ಹಾಕ್ತೀವಿ. ಈಗ ಕಮಲದ ಹೂವನ್ನು ಸೀದಾ ಹಾಕ್ತೀವಿ. ಒಂದೇ ಕಮಲದ ಹೂವು ಇಲ್ಲಿ ಹಾಕೋದು ನಾವು. ಪತ್ರೆನ ಹಾಗೆ ರೌಂಡ್ ಶೇಪಲ್ಲಿ ತಗೊಂಬಂದು ಅದು ಸೂಜಿಗೆ ಚುಚ್ಕೊಬಿಡೋಣ, ರೌಂಡ್ ಶೇಪಲ್ಲಿ ಬರಲಿ. ಈಗ ಸೀದಾ ಕಮಲದ ಹೂವನ್ನ ಏರ್ಸೋಣ. ಕಮಲ ಹಾಕಿದ್ಮೇಲೆ ಒಂದು ಪನ್ನೀರ್ ಪತ್ರೆ ಕಡ್ಡಿನ ಚುಚ್ಕೊಳ್ಳೋಣ. ಚುಚ್ಕೊಂಡ್ಬಿಟ್ಟು ಒಳಕ್ಕೆ ನಾವು ನೂಕ್ಬೇಕಾಗುತ್ತೆ ಅದು, ಯಾಕಂದ್ರೆ ಅದು ಬಿಗಿಯಾಗಿರ್ಲಿ ಅಂತ. ಕಮಲದ ಹೂವು ಲೂಸಾಗಿರುತ್ತೆ, ಕಿತ್ಕೊಂಡ್ ಬಂದ್ಬಿಡುತ್ತೆ. ಈಗ ಕಟ್ ಮಾಡ್ಕೊಳ್ಳೋಣ ದಾರನ. ಈಗ ಇನ್ನೊಂದು ಸ್ವಲ್ಪ ಮಿಕ್ಕಿರುತ್ತಲ್ಲ, ಆ ದಾರದಲ್ಲಿ ಇಲಾಖೆ ಹಾಕೊಳ್ಳೋಣ. ಇಲಾಖೆ ಹಾಕೋದಕ್ಕೆ ಫಸ್ಟು ಪನ್ನೀರ್ ಪತ್ರೆ ಕಡ್ಡಿ ಇರುತ್ತಲ್ಲ, ಅದನ್ನ ಗಂಟು ಹಾಕೋತಾ ಇದ್ದೀನಿ ತುದಿಗೆ. ಒಂದೇ ಒಂದು ಕೆಂಪು ಮೆರಬಲ್ ಅಂತ ಅಂತಾರೆ ಇದನ್ನ, ಕೆಂಪು ಸಣ್ಣ ಗುಲಾಬಿ ತಗೊಂಡಿದ್ದೀನಿ. ಫಸ್ಟು ಮೇಲ್ಗಡೆ ಮುಖ ಮಾಡಿ ಪನ್ನೀರ್ ಪತ್ರೆನ ಸಣ್ಣ ಸಣ್ಣದಾಗೆ ರೌಂಡಕ್ಕೆ ಹಾಕ್ಬೇಕಾಗುತ್ತೆ. ಸೂಜಿಗೆ ಚುಚ್ಕೊಬಿಡೋಣ. ಆಮೇಲೆ ಸೀದಾಗಿ ಒಂದು ಹೂವನ ತಗೊಂಡು ಹಿಂದೆಯಿಂದ ಚುಚ್ಕೊಂಡು ನೇರವಾಗಿ ನಾವು ಹಾಕೋಬೇಕಾಗುತ್ತೆ. ಇವಾಗ ಕಾಡು ಮಲ್ಲಿಗೆದು ತೊಟ್ಟನ್ನ ನಾವು ಕಟ್ ಮಾಡಬೇಕಾಗುತ್ತೆ. ಒಂದು ದುಂಡು ದುಂಡಕ್ಕಿರೋ ಮಗ್ಗು ಮಾತ್ರ ಏರ್ಸೋದು ಇಲಾಖೆಗೆ. ಮಗ್ಗನ್ನು ಅಷ್ಟೇ ನೇರವಾಗಿ ಏರ್ಸ್ಬೇಕಾಗುತ್ತೆ. ನಾವು ತೊಟ್ಟು ಕಿತ್ತಿದೀವಲ್ಲ, ಆ ಜಾಗದಿಂದ ಸೂಜಿನ ಏರ್ಸ್ಬೇಕಾಗುತ್ತೆ. ಇದೇ ಥರ ಒಂಬತ್ತು ಹೂವನ್ನ ನಾವು ಏರ್ಸ್ಕೋಬೇಕಾಗುತ್ತೆ. ಈ ಥರ ಹಾರಗಳಿಗೆ ಇಷ್ಟೇ ಸಾಕಾಗುತ್ತೆ. ಇನ್ನು ದೊಡ್ಡ ದೊಡ್ಡ ಹಾರ ಮಾಡಬೇಕಾದ್ರೆ ತುಂಬ ಉದ್ದ ಹಾಕ್ಬೇಕಾಗುತ್ತೆ. ಇನ್ನು ತುಂಬ ಸಣ್ಣ ಹಾರನೂ ಮಾಡ್ಬೋದು, ಅದಕ್ಕೆ ಇನ್ನು ಸಣ್ಣ ಇಲಾಖೆ ಹಾಕ್ಬೋದು. ನೋಡಿ, ಇದು ಒಂದು ಇಲಾಖೆ. ಇದೇ ಥರ ಇಲಾಖೆ ಮೂರು ಹಾಕ್ಬೇಕಾಗುತ್ತೆ ನಾವು. ಇಂಥ ಹಾರಕ್ಕೆ ಎರಡು ಸಹ ಹಾಕ್ಬೋದು. ಇದು ನಾವು ಮೀಡಿಯಂ ಸೈಜ್ ಹಾರ ಮಾಡ್ತಾ ಇರೋದು, ಇದಕ್ಕೆ ಮೂರೇ ಹಾಕ್ಬೇಕು. ನೋಡಿ, ಈ ಥರ ಮೂರು ಹಾಕೊಂಡು ಗಂಟು ಮೇಲ್ ಕಟ್ಕೊಂಡಿದ್ದೀನಿ. ಹಾರದ ಎಂಡಿಂಗಲ್ಲಿ ನಾವು ದಾರ ಬಿಟ್ಟಿದ್ವಲ್ಲ ಇಲಾಖೆ ಹಾಕೋ ಜಾಗ ಅಂತ, ಅಲ್ಲಿಗೆ ನಾವು ಈ ಥರ ಗಂಟು ಹಾಕೋಬೇಕಾಗುತ್ತೆ. ಟೈಟಾಗಿ ಗಂಟು ಹಾಕೊಳ್ಳಿ, ಒಂದು ನಾಲ್ಕೈದು ಗಂಟು ಹಾಕೊಳ್ಳಿ. ಅಲ್ಲಿ ಗಂಟನ್ನು ನಾವು ಕಮಲಕ್ಕೆ ನೀಟಾಗಿ ಅಟ್ಯಾಚ್ ಮಾಡಿರ್ಬೇಕು. ಅಟ್ಯಾಚ್ ಮಾಡ್ದಂಗೆ ಕಾಣ್ತಾ ಇರಬೇಕು. ನೋಡಿ, ಕಮಲದಿಂದನೇ ಇಲಾಖೆ ಬಂದಿದೆ ಅನ್ನೋ ಥರ ಕಾಣ್ತಾ ಇದೆ. ನೋಡಿ, ಹಾರದ ಫೈನಲ್ ಲುಕ್ ಈ ಥರ ಕಾಣಿಸುತ್ತೆ. ತುಂಬ ಚೆನ್ನಾಗಿ ಬರುತ್ತೆ. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.